ಮೀಡಿಯಾ is equal to ಬೀದಿ ನಾಯಿಗಳು ಅಂತ. ಇಡೀ ಇಂಡಿಯಾನಲ್ಲಿ ದರ್ಶನ್ನೇ ಒಬ್ಬ ಆರೋಪಿ ಅನ್ನೋ ತರ, ಆರೋಪಿನೂ ಅಲ್ಲ, ಅಪರಾಧಿ ಅನ್ನೋ ತರ ಬಿಂಬಿಸ್ತಾ ಇದ್ದಾರೆ. ಇದೇ ಒಂದ್ ಮೀಡಿಯಾನಲ್ಲಿ ಒಂದ್ ಹೆಣ್ಣು ಹೆಂಗಸು, ಆಯ್ತಾ, ಪಾರ್ಲರ್ ಅನ್ನೋ ಮಾಡಿ, ಆಯ್ತಾ, 100ಕ್ಕಿನ್ನ ಹೆಚ್ಚು ಜನನ್ನ ಎಕ್ಸ್ಪ್ಲಾಯ್ಟ್ ಮಾಡಿದ್ಲು ಅಂತ ಬಂತು. ಯಾವ ಮೀಡಿಯಾದವ್ರು 24x7 ಮಾಡಿದ್ರಿ? 24x7 ಯಾರು ಮಾಡ್ಲಿಲ್ಲ. ಫಸ್ಟ್ ಕ್ವಶನ್, ಅವ್ರು ನಿಖಿಲ್ ಕುಮಾರಸ್ವಾಮಿ ಅವ್ರ ಪಾಡ್ಗೆ ಅವ್ರು ಯಾವ್ದೋ ಒಂದು ಇದಕ್ಕೆ ಪಾದಯಾತ್ರೆಗೆ ಹೋಗ್ತಾ ಇದ್ರೆ ಅಲ್ಲಿ ದರ್ಶನ್ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ ದರ್ಶನ್ ಬಗ್ಗೆ ಕೇಳ್ತಾರೆ. ಮೀಡಿಯಾಗೆ ದರ್ಶನ್ ಬಿಟ್ರೆ ಬೇರೆ ಇಲ್ವಾ? ಮೀಡಿಯಾಗೆ ದರ್ಶನ್ ಬಿಟ್ರೆ ಬೇರೆ ಇಲ್ವಾ? ಏನಕ್ಕೆ ದರ್ಶನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಾ? ಮೀಡಿಯಾದವ್ರು ಏನೋ ಇಲ್ಲಿರೋದ್ ಅಲ್ಲಿಗೆ ಹೇಳ್ತೀರಾ, ಅಲ್ಲಿರೋದ್ ಇಲ್ಲಿಗೆ ಹೇಳ್ತೀರಾ ಅಂತಾರೆ. ನಿನ್ನೆ ನಾನು ನ್ಯೂಸ್ ನೋಡ್ತಾ ಇದ್ದೀನಿ, ಟೆರರಿಸ್ಟು ಆಯ್ತಾ, ಪೊಲೀಸವರು ಯಾವ್ದೋ ಟೆರರಿಸ್ಟ್ ನ ಹಿಡ್ದಿದ್ದಾರೆ ಏರ್ಪೋರ್ಟ್ ಅಲ್ಲಿ ಅಂತ. ಆಲ್ ರೈಟ್, ಅಲ್ಲಿಗೆ ರಂಗನಾಥ್, ಪಬ್ಲಿಕ್ ಟಿವಿ ರಂಗನಾಥ್ ಹಿಂಗ್ ಮುಗಿತಾರೆ. ಆಲ್ ರೈಟ್, ಅದೇ ದರ್ಶನ್ ಹೆಂಡತಿ ಬ್ಯಾಗ್ ಅಲ್ಲಿ ಊಟ ತಗೊಂಡೋಗಿದ್ರು, ಇಂಚಿಂಚು ಚೆಕ್ ಮಾಡೋದು ಅಂತ. ಆ DIGಗೆ 1000 ಕ್ವಶನ್ ಕೇಳ್ತಾರೆ ಮೀಡಿಯಾದವರು. ಎಲ್ಲದಕ್ಕೂ ಮೀಡಿಯಾದವ್ರನ್ನ ಕೇಳ್ಬಿಟ್ಟು ಮುಂದೆ ಹೋಗ್ಬೇಕಾ? ಇದೇ ಮೀಡಿಯಾನೇ ತಾನೇ ತೋರ್ಸಿರೋದು, 10 ಕೆಜಿ ಸಣ್ಣ ಆಗಿದ್ದಾರೆ, ಇನ್ನೊಂದಾಗಿದೆ, ಮತ್ತೊಂದಾಗಿದೆ ಅಂತ. ಫೋಟೋ ಆಚೆ ಬಂದ್ಮೇಲೆ ದನ ಇದ್ದಂಗಿದ್ದಾನೆ ಅಂತ ಏನಕ್ಕೆ ಕೇಳ್ಬೇಕು? ಹೈವಾನ್ ಅಂತ ಏನಕ್ಕೆ ಕೇಳ್ಬೇಕು? ದರ್ಶನ್ ಜೊತೆ ಇದ್ದ ವ್ಯಕ್ತಿಗೆ ಏನಾರ ತಗೊಂಡಿದಾರಾ? ಯಾಕೆ ತಗೊಂಡಿಲ್ಲ? ಅರೆ, ಅಂಡರ್ ವರ್ಲ್ಡ್ ಅಂತನಾ, ಭಯ ಅಂತನಾ? ಅಂಡರ್ ವರ್ಲ್ಡ್ ಅವ್ರ ಭಯ ಅಂತನಾ? ಯಾಕೆ ದರ್ಶನ್ಗೆ, ಏನಕ್ಕೆ ದರ್ಶನ್ಗೆ ಯಾಕೆ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಮಾಡಿದ್ರು? ಇಲ್ಲ, ನೀವೇ ಮೀಡಿಯಾದವ್ರು ತೋರ್ಸಿದ್ರಿ, 10 ಕೆಜಿ ಇಳ್ದೋಗಿದ್ದಾನೆ, ಸಿಗರೇಟ್ಗೆ ಅಂಗಾಲಾಚ್ತೆ ಬೇಡ್ತಾ ಇದ್ದಾನೆ, ಅದು ಹೋಗ್ತಾನೆ ಬರ್ತಾನೆ, ಫೋಟೋ ಆಚೆ ಬಂದಿದ ತಕ್ಷಣ ದನ ಇದ್ದಂಗಿದ್ದಾನೆ ಅಂತ ಹೇಳ್ತಾರೆ. ಹಾಗಾದ್ರೆ ನೀನ್ ಕಳಿಸ್ತಾ ಇದೀಯಾ ಊಟನ? ಆಯ್ತಾ? ನಿನ್ನೆ ದರ್ಶನ್ ವೈಫ್ ಬಂದೋದ್ಮೇಲೆ ಓಡೋಡಿ ಬಂದ ದರ್ಶನ್ ಅಂತ ಹಾಕ್ತಾರೆ. ಹೆಂಡತಿಯನ್ನು ನೋಡಲು ಓಡೋಡಿ ಬಂದ ದರ್ಶನ್. ನಾರ್ಮಲ್ ಆಗಿ ನಡ್ಕೊಂಡ್ ಬರ್ತಾ ಇದಾರಲ್ಲ ಸರ್, ಎಲ್ಲಿ ಓಡೋಡಿ ಬಂದ್ರು? ಎಲ್ಲೂ ಓಡಾಡ್ ಬರ್ಲಿಲ್ಲ. ಮಗನನ್ನು ನೋಡಿ ಕಣ್ಣೀರಿಟ್ಟ ದರ್ಶನ್, ಮಗ ಬಂದೇ ಇಲ್ಲ, ಕಣ್ಣೀರಿಟ್ಟ ದರ್ಶನ್. ದರ್ಶನ್ ಕೂತ್ರು ತಪ್ಪು, ನಿಂತ್ರು ತಪ್ಪು, ಮಲ್ಕೊಂಡಿದ್ರು ತಪ್ಪು. ಪಾಪ ಮನುಷ್ಯ ಏನ್ ಮಾಡ್ಬೇಕು? ಸೆಷನ್ ಸುವರ್ಣ, ನಿನ್ನ ಹೆಸರು ಹೇಳಕ್ಕೂ ನನಗೆ ಅಸಹ್ಯ, ಆಯ್ತಾ? ದಯವಿಟ್ಟು ಕೆಟ್ಟ ಮಾತಾಡೋದನ್ನ ನಿಲ್ಸಿ, ಫ್ಯಾನ್ಸ್ ನ ದಯವಿಟ್ಟು ಪ್ರವೋಕ್ ಮಾಡಬೇಡಿ. ಯಾರು ಸುಮ್ನೆ ಇರೋದಿಲ್ಲ, ಯಾರ್ ಫ್ಯಾನ್ಸು ಸುಮ್ನೆ ಇರೋದಿಲ್ಲ.
ಯಾರ್ ಫ್ಯಾನ್ಸು ಸುಮ್ನೆ ಇರೋದಿಲ್ಲ. ದಯವಿಟ್ಟು ಪ್ರವೋಕ್ ಮಾಡಬೇಡಿ ಯಾರನ್ನೂ. ಏನಕ್ ಮಾಡ್ತೀರಾ? ಸುದೀಪ್ನ ಕರ್ಸ್ ಕೂಡಿಸ್ತೀರಾ, ಮಾತಾಡ್ತಾರ. ಅವ್ರು ಒಂದ್ ಮಾತಾಡಿರೋದನ್ನ ಬೇರೆ ತರ ತೋರಿಸ್ತೀರಾ. ಇದೇ ತಮ್ಲೈನ್ ಹಾಕಿ ತೋರಿಸ್ತಾ ಇದ್ದೀರಾ, ಇದೇ ತಮ್ಲೈನ್ ಹಾಕಿ ತೋರಿಸ್ತಾ ಇದ್ದೀರಾ. ಯಾಕೆ? ಮೀಡಿಯಾನ ಮೀಡಿಯಾಕ್ ಏನ್ ಕೆಲ್ಸ ಇದೆಯೋ ಮಾಡಿ. ನಿಮ್ಮನ್ನ ನೀವು ಮಾರ್ಕೋಬೇಡಿ. ಮೀಡಿಯಾದವರು ನಿಮ್ಮನ್ನ ನೀವು ಮಾರ್ಕೋಬೇಡಿ. ಮೀಡಿಯಾ is equal to ಬೀದಿ ನಾಯಿಗಳು ಅಷ್ಟೇ ಸರ್ ಹೇಳೋದು.